ಅಧ್ಯಾಪಕರು ಇವತ್ತಿನ ಡಿಗ್ರಿ ಕಾಲೇಜು ಮಕ್ಕಳನ್ನು ನಾವು ಸರಿಯಾದ ರೀತಿಯಲ್ಲಿ ತರುವುದರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ.
ನಿಮ್ಮ ಅಕ್ಷರವು ಹೊಸ ಪುಸ್ತಕ ಬರ್ತಾ ಇದೆ, ಅಕ್ಷರನ ಹೂ ಹಾಕ್ಸ್ಕೊಂಡಿದ್ದೀರಾ, ಪಂದಳ ಅನ್ನೋ ಹೊಸ ಇದ್ ವಿಧಾನವನ್ನ ನೀವೇ ಕಂಡುಹಿಡಿದಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಕಂಡುಹಿಡಿಯೋದಕ್ಕಿಂತ ಸುಮ್ಮನೆ ಒಂದು ಹೆಸರು ಕೊಡೋಣ ಅಂತ ಅನ್ಕೊಂಡು ಹೇಳಿದ್ನಲ್ಲ ಮೇಡಮ್, ಬಸ್ಸಿನ ಒಡನಾಟ ಒಂದಿಷ್ಟು ನಮಗೆ ಬರವಣಿಗೆಗೆ ಒಂದಿಷ್ಟು ಬೇರೆ ಬೇರೆ ಬರಹ.
ಹ್ಮ್. ಹ್ಮ್. ಈ ಪಂದಳ ಹೊಳೆದಿದ್ದೆಲ್ಲಿ ನಿಮ್ಗೆ? ಐದು ದಳದ?
ಇಲ್ಲ ಮೇಡಮ್, ಅದು ಕಾನ್ಸೆಪ್ಟ್ ಏನಿದೆ ಅಂದರೆ ಮೇಡಮ್, ನಾನು ಐದು ಸಾಲುಗಳನ್ನು ಆಯ್ಕೆ ಮಾಡಿಕೊಂಡೆ.
ಹಾ. ಹ್ಮ್.
ಮೊದಲನೇ ಸಾಲು ಒಂದು ಅಕ್ಷರ, ಎರಡನೇ ಸಾಲು ಎರಡು ಅಕ್ಷರ, ಮೂರನೇ ಸಾಲು ಮೂರು ಅಕ್ಷರ, ನಾಲ್ಕನೇ ಸಾಲು ನಾಲ್ಕು ಅಕ್ಷರ, ಐದನೇ ಸಾಲು ಐದು ಅಕ್ಷರ.
ಹ್ಮ್. ಹಾ.
ಹಾಗಾಗಿ ಒಂದು, ಎರಡು, ಮೂರು, ಆರು, ನಾಲ್ಕು, ಹತ್ತು, ಹದಿನೈದು, ಹದಿನೈದು ಅಕ್ಷರ, ಐದು ಸಾಲು.
ಹಾ. ಹಾ.
ಹಾಗಾಗಿ ಐದು ಸಾಲಿಗೆ ಏನು ಕೊಡೋಣ ಅಂತ ಆಲೋಚನೆ ಮಾಡಿದಾಗ ಮೊದಲು ಪಂಚಪದಿ ಅಂತ ಏನೋ ಅಂದ್ಕೊಂಡು ನನ್ನ ಗೆಳೆಯ ನಾನು ಚರ್ಚೆ ಮಾಡಿ, ಇಲ್ಲ ಇದಕ್ಕೊಂದು ಹೊಸ ಹೆಸರಿರಲಿ, ಕರ್ನಾಟಕದಲ್ಲಿ ಅಥವಾ ಕನ್ನಡ ಸಾಹಿತ್ಯದಲ್ಲಿ ಇಂತಹ ಪ್ರಯೋಗಗಳಾಗಿಲ್ಲ, ಈಗೆಲ್ಲ ತುಂಬ ಪ್ರಯೋಗಗಳಾಗ್ತಾ ಇದ್ದಾವೆ.
ಹ್ಮ್. ಹ್ಮ್ ಹ್ಮ್.
ಈ ಜಪಾನಿನ ಹೈಕುಗಳು ತುಂಬ ಬರಿತಾ ಇದ್ದಾರೆ, ಆ ತನಗಗಳು ತುಂಬ ಬರಿತಾ ಇದ್ದಾರೆ, ಆ ಲಿಮರಿಕ್ಸ್ ಅನ್ನು ಬರಿತಾ ಇದ್ದಾರೆ, ಆಮೇಲೆ ಹಾಗಾಗಿ ತುಂಬ ಪ್ರಕಾರದ ಬರ್ತಾ ಇದ್ದಾವೆ.
ಹೈಕಗಳು ಬರ್ತಾ ಇದ್ದಾರೆ, ಅನೇಕ ಹ್ಮ್. ಹ್ಮ್.
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹೊಸದಂತ ನನಗೆ ಕಾಣ್ತೀನಿ ಅಂತ ಗೆಳೆಯ ಹೇಳಿದ.
ಹ್ಮ್.
ಆಮೇಲೆ ಅದಕ್ಕೆ ಬೆಂತಟ್ಟಿ ಬರೆದಂಥ ನಮ್ಮ ಚಿಕ್ಕಮಗಳೂರಿನ ಎಚ್ ಎಸ್ ಸತ್ಯನಾರಾಯಣ ಸರ್ ಅವ್ರು ಹೇಳಿದರು, ತುಂಬ ಹೊಸದಿದೆಯಪ್ಪ ಇದು, ನಾನು ಬಹುಶಃ ಇಂತಹ ಪ್ರಕಾರವನ್ನು ಕಂಡಿಲ್ಲ, ಚೆನ್ನಾಗಿ ಬರ್ದಿ ಅಂತ ಅವರು ಅದನ್ನು ಖುಷಿಪಟ್ಟು ನಾಲ್ಕು ಸಾಲುಗಳನ್ನು ಬರೆದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಮ್ಮೂರಿನವರಾಗಿರ್ತಕ್ಕಂಥ ಇವತ್ತು ಬೆಂಗಳೂರಲ್ಲಿ ಇದ್ದಾರೆ ಡಾಕ್ಟರ್ ಲಲಿತಾ ಹೊಸಪೇಟೆ ಅವರು, ಮಕ್ಕಳ ಸಾಹಿತ್ಯ ಅಂತಲೇ ಗುರುತಿಸ್ಕೊಂಡವರು, ಅವರೊಂದಿಷ್ಟು ಸಾಲುಗಳನ್ನು ಬರೆದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಆ ಕೊಪ್ಪಳದ ಅಕ್ಬರ್ ಕಾಲಿ ಮಿರ್ಚಿ ಅಂತ ಅವರಂದ್ರು, ಇಲ್ಲ ನಾನು ನೋಡಿಲ್ಲ, ಹೊಸದಿದೆ, ಚೆನ್ನಾಗಿದೆ, ಸಣ್ಣದಿದ್ರೂ ಒಳ್ಳೆ ವಿಭಿನ್ನವಾಗಿದೆ ಅಂತ ಹೇಳಿ.
ಹ್ಮ್. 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 ಬಟ್ ಅದಕ್ಕೆ ನಿಮ್ಮ ಏನಂದ್ರೆ ಕವಿತೆ ಬರೆಯೋ ಕವಿತೆ ಅನ್ನೋದು ತುಂಬಾ ಕ್ರಿಯೇಟಿವಿಟಿ ನೆಕ್ಸ್ಟ್ ಇದದು ಆ ಸೃಜನಶೀಲತೆ ಬೇಕಾಗುತ್ತೆ. ಬಟ್ ಇದರ ಜೊತೆ ಸ್ವಲ್ಪ ಲೆಕ್ಕಾಚಾರನೂ ಬೇಕಾಗುತ್ತೆ. ಒಂದು, ಎರಡು, ಮೂರು, ಅದ್ ಹೇಗೆ ಸಾಧ್ಯ ಆಯ್ತು ಸರ್ ನಿಮ್ಗೆ?
ನಿಜವಾಗ್ಲೂ ಈ ಲೆಕ್ಕಾಚಾರಕ್ಕೆ ಹೋದಾಗ ಒಂದಿಷ್ಟು ಬರವಣಿಗೆಗೆ ತುಂಬ ನಮಗೆ ಗಸಿ ಕಸಿವಿಸಿ ಆಗುತ್ತೆ.
ಹಾ ಹಾ.
ಯಾಕಂದರೆ ಕವಿತೆಯಾಗಿ ಹೇಳುವ ಭಾವನೆಗಳು ತುಂಬ, ಅವುಗಳಿಗೆ ಸ್ವಲ್ಪ ಎಷ್ಟು ಈಗ ಇವತ್ತಿನ ಸಾಹಿತ್ಯವನ್ನು ಗಮನಿಸಿದ್ರೆ ನಮ್ಮ ಪ್ರಾಚೀನ ಸಾಹಿತ್ಯ, ನಡುಗನ್ನಡ ಸಾಹಿತ್ಯವನ್ನು ನೋಡಿದಾಗ ಇವತ್ತಿನ ಮುಕ್ತ ಅದೇನು ನಾವು ಛಂದಸ್ಸನ್ನು ಮೀರಿದ್ದೀವಿ, ಮುಕ್ತವಾಗಿ ಬರಿತಾ ಇದ್ದೀವಿ.
ಹೌದು. ಹ್ಮ್. ಹ್ಮ್. ಹ್ಮ್.
ಆ ಸ್ವಾತಂತ್ರ್ಯವೇ ಇವತ್ತು ಕವಿತೆಗಳನ್ನು ಭಿನ್ನವಾಗಿ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ.
ಹ್ಮ್.
ಬಟ್ ಈ ಥರದ ಲೆಕ್ಕಾಚಾರ ಬರೀಬೇಕಾದ್ರೆ ಸ್ವಲ್ಪ ನಾವು ಹೇಳುವ ಭಾವನೆ ಏನು, ಈ ಪದ ಬಳಸಿದ್ರೆ ಚೆನ್ನಾಗಿರೋದಂಥ ಖುಷಿಯಾದಾಗ ಆ ಲಿಮಿಟೇಷನ್ಸ್ಗೆ ಕುಗ್ಗಿಸಿ ಬರೆದಾಗ ಆ ಒಂದೇನೋ ನಮಗೆ ಯಪ್ಪ ಈ ಪದವನ್ನು ಬಳಸ್ಬಿಟ್ರೆ ಹೀಗಾಗ್ತಿತ್ತು, ಎಂಥ ಖುಷಿ ಆಗ್ತಿತ್ತು, ನಾನೇ ಅದನ್ನು ಕೊಂದ್ಬಿಟ್ನಲ್ಲ ಅನ್ನೋ ಫೀಲಿಂಗು ನನಗೆ ಕಾಡಿದೆ.
ಹ್ಮ್. ಚೌಕಟ್ಟಿದೆ ಅದಕ್ಕೆ. <laughs> ಹ್ಮ್.
ಯಾಕಂದರೆ ಅನಿವಾರ್ಯವಾಗಿ ನಾನು ಆ ಪದವನ್ನು ಬಿಟ್ಟು ಬೇರೆ ಅಕ್ಷರದ ಪದವನ್ನು ಸೇರಿಸ್ಬೇಕಾಯ್ತು.
ಹ್ಮ್. ಹ್ಮ್.
ಬಟ್ ಹಾಗೆ ನೋಡಿದಾಗ ಇದನ್ನು ಬರೆಯೋದು ಕಷ್ಟ ಅನ್ನೋದಕ್ಕಿಂತ ಏನು ಎಷ್ಟೊಂದು ಫೀಲಿಂಗ್ಸನ್ನು, ಎಷ್ಟೊಂದು ವಿಚಾರಗಳನ್ನು ನಾವೇ ಬಂದಿದ್ದನ್ನು ತಡೆ ಹಿಡಿತೀವಲ್ಲ ಅಂತಕ್ಕಂಥ ಒಂದು ಆತಂಕ ನನಗೆ ಕಾಡ್ತು.
ಹ್ಮ್. ಹ್ಮ್.
ಆದರೂ ಇದೊಂದು ಏನೋ ಹೊಸ ಪ್ರಯೋಗ ಅಂದ್ಕೊಂಡು ಒಂದು ರೀತಿ ಆ ಹುಡುಗಾಟಿಕೆ ಅಂತಲೂ ನಾನು ಕರ್ಕೊಳ್ತೀನಿ ಅದನ್ನು.
<laughs> ಹ್ಮ್.
ಬಟ್ ಅದಕ್ಕೆ ಬರೆದು ಪಂದಳ ಅಂತ ಹೆಸರು ಕೊಟ್ಟು ರೆಡಿ ಮಾಡಿದ್ದೆ ಮೇಡಮ್.
ನಿಮ್ಮ ಮತ್ತೆ ವಿದ್ಯಾರ್ಥಿಗಳ ಒಡನಾಟ ಹೇಗಿರುತ್ತೆ ಸರ್? ಇಷ್ಟೆಲ್ಲ ಬರೀತೀರಾ, ಅದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡ್ತೀರಾ?
ವಿದ್ ಮೇಡಮ್, ವಿದ್ಯಾರ್ಥಿಗಳ ಒಡನಾಟ ಬಹುಶಃ ಅದೇ ದೊಡ್ಡ ಜಗತ್ತು ಮೇಡಮ್ ನಮ್ಮದು.
ಹ್ಮ್.
ಅದೇ ದೊಡ್ಡ ಜಗತ್ತು. ಯಾಕಂದರೆ ವಿದ್ಯಾ ನನ್ನ ಎರಡು ಸಾವಿರದ ಏಳರಲ್ಲಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾದವನು.
ಹ್ಮ್
ಹದಿನೈದು ಹದಿನಾರು ವರ್ಷಗಳ ಒಡನಾಟದಲ್ಲಿ ನನಗೆ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು, ಪ್ರೌಢಶಾಲಾ ವಿದ್ಯಾರ್ಥಿಗಳು, ಈ ಕಾಲೇಜಿನ ವಿದ್ಯಾರ್ಥಿಗಳು ನನಗೆ ಈ ಶ ನನ್ನ ಗೆಳೆಯರು ಕೂಡ ಕೆಲವೊಮ್ಮೆ ಛೇಡಿಸಿದ್ರು, ಬಹುಶಃ ಈ ಗಂಡ್ಮಕ್ಳಿಗೆ ಈ ಅಂಗನವಾಡಿಗೆ ಅವಕಾಶ ಇದ್ದರೆ ನೀನು ಅದನ್ನು ಆಗ್ಬಿಡ್ತಿದ್ದೆ ಅಂತ ನನಗೆ ಛೇಡಿಸಿದ್ದು ಕೂಡ ಉಂಟು.
ಹಾ.
ಬಟ್ ಹಾಗಿದ್ದಾಗ ನನಗೆ ಖುಷಿ ಆಗೋದೇನೆಂದರೆ ಮಕ್ಕಳು ಇವತ್ತು ಬೆಳೆದು ದೊಡ್ಡವರಾಗಿದ್ದಾರೆ. ಮುಖ್ಯವಾಗಿ ನಾನು ನನ್ನ ಪ್ರೈಮರಿ ಸ್ಕೂಲು, ನಾನು ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಗುಡದಿನ್ನಿ ಅಂತಕ್ಕಂಥ ಒಂದು ಹಳ್ಳಿಗೆ ಹೋದವನು. ಆ ಹಳ್ಳಿಗೆ ಬೆಳಗ್ಗೆ ಒಂದು ಬಸ್ ಬಂದರೆ ಸಂಜೆನೇ ಬರೋದು, ಮತ್ತೆ ಬಸ್ ಇಲ್ಲ.
ಹ್ಮ್. ಹ್ಮ್.
ನಾವು ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ವಿ, ಆಟೋ ಹಿಡ್ಕೊಂಡು ಹೋಗ್ತಿದ್ವಿ.
ಹ್ಮ್.
ಅಲ್ಲಿನ ಒಬ್ಬ ಮಗು ಇವತ್ತು ಬೆಂಗಳೂರಿನಲ್ಲಿ ಎಂ ಬಿ ಬಿ ಎಸ್ ಮುಗಿಸಿ, ಇಂಟರ್ನ್ಶಿಪ್ ಮುಗಿಸಿ ಇವತ್ತಿಲ್ಲೇ ಸರ್ವಿಸ್ ಮಾಡ್ತಾ ಇದ್ದಾನೆ.
ಹಾ.
ಅದು ಅದು ಕುಗ್ರಾಮ. ಅದು ಅಲ್ಲಿ ಬೆಳೆದಂಥ ಹುಡುಗ ಎಷ್ಟು ಪ್ರತಿಭಾವಂತ ಅಂದರೆ, ನಾನೀಗ ಒಂದು ಪುಟ ಹೇಳಿಬಿಟ್ರೆ ಅವನೊಂದು ಹತ್ತು ನಿಮಿಷಕ್ಕೆ ರಿವರ್ಸ್ ಹೇಳ್ಬಿಡೋನು.
ಹಾ.
ಅಂತಹ ಮಕ್ಕಳು ಸಿಕ್ಕರು ನನಗೆ.
ಹ್ಮ್.
ಹಾಗಾಗಿ ಅವನು government seat M B B S ತಗೊಂಡು ಇವತ್ತು ಬೆಂಗಳೂರಲ್ಲೇ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ಈಗ ಸರ್ವಿಸ್ ಮಾಡ್ತಾ ಇದ್ದಾನೆ.
ಹ್ಮ್.
ಹಾಗಾಗಿ ಆ ಮಕ್ಕಳ ಒಡನಾಟ. ಇನ್ನೊಬ್ಬ ಅದೇ ಪ್ರೈಮರಿ ವಿದ್ಯಾರ್ಥಿಯನ್ನ ನೆನಪಿಸ್ಕೊಳ್ಳೋದಾದ್ರೆ, ಈಗ ಧಾರವಾಡದಲ್ಲಿ ಒಂದು ಐದಾರು ಕೋಚಿಂಗ್ ಸೆಂಟರ್ಗಳಲ್ಲಿ ಇತಿಹಾಸವನ್ನು ಬೋಧಿಸ್ತಾ ಇದ್ದಾನೆ, ಒಂದೆರಡು ಪುಸ್ತಕಗಳನ್ನು ಬರೆದಿದ್ದಾನೆ.
ಹ್ಮ್.
ಬಹುಶಃ ಆ ವಿದ್ಯಾರ್ಥಿಗಳು ಈಗಲೂ ನನಗೆ ಟಚ್ಚಲ್ಲಿದ್ದಾರೆ. ಸರ್ ಈಗಲೂ ಈಗ ಈ ಒಂದು ಕಳೆದ ವಾರ ಈ ಪುಸ್ತಕ ಯಾರೋ ತಲುಪಿಸಿದಾಗ ಅವನು ಹೇಳ್ದ, ಸರ್ ನನ್ನ ನಿಜವಾಗ್ಲೂ ಅದೃಷ್ಟ ಇತ್ತು, ಇದು ಒಂದು ನನಗೆ ತಲುಪ್ತು ಅಂತ ಹೇಳ್ದ. ಇದು ನನ್ನ ಪ್ರಾಥಮಿಕ ಶಾಲೆದು.
ಹ್ಮ್. ಹ್ಮ್.
ನಾನು ಈಗಲೂ ತುಂಬ ನೆನೆಸ್ಕೊಳ್ಳೋದು ಹೈಸ್ಕೂಲ್ ನನ್ನ ಸರ್ವೀಸನ್ನು.
ಹ್ಮ್.
ಈಗ ಆರ್ ಎಮ್ ಎಸ್ ಎಸ್ ಸ್ಕೂಲ್ಗಳಂತ ಬರ್ತವೆ madam. R M S S ಸ್ಕೂಲ್ಗಳಂದರೆ ಮಕ್ಕಳು ಐದನೇ ಕ್ಲಾಸಲ್ಲಿದ್ದಾಗ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೆಲೆಕ್ಟ್ ಆಗಿ ಬರೋದ್ರಿಂದ ನಮಗೊಂದು ಒಳ್ಳೆ ಸೋರ್ಸ್ ಅದು. ಈಗ ಎಲ್ಲ ಜನರಲ್ ಮಕ್ಕಳು ಬಂದಾಗ ನಾವು ಅಲ್ಲೆಲ್ಲ ಸ್ವಲ್ಪ ಕಷ್ಟಪಡ್ತೀವಿ, ತುಂಬ ಕಷ್ಟಪಡ್ತೀವಿ.
ಹ್ಮ್. ಖಂಡಿತ.
ಸೆಲೆಕ್ಟ್ ಆದ ಮಕ್ಕಳು ಬಂದಾಗ ಅವರು ಪ್ರತಿಭಾವಂತರೇ.
ಹ್ಮ್.
ಅವರಿಗೆ ನಾವು ಒಳ್ಳೆ ದಾರಿಯನ್ನು ತೋರಿಸ್ಬಿಟ್ರೆ ಅವರು ಯಾವ ಲೆವೆಲ್ಗೆ ಬೇಕಾದರೂ ಬೆಳೀತಾರೆ ಅನ್ನೋದಕ್ಕೆ ನನ್ನ ಎಕ್ಸ್ಪೀರಿಯನ್ಸು ತುಂಬ ಪರಿಣಾಮಕಾರಿ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಹ್ಮ್. ಹ್ಮ್.
ನಾನು ಹೈಸ್ಕೂಲಿಗೆ ನಮ್ಮೂರಲ್ಲಿ ನನಗೆ ಕೌನ್ಸಿಲಿಂಗ್ ಸಿಕ್ತು, ಕೌನ್ಸಿಲ್ ಪ್ಲೇಸ್ ಸಿಕ್ತು.
ಹ್ಮ್.
ಆ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಾದರೂ ಕೂಡ ಕನ್ನಡ ಸಾಹಿತ್ಯ ಎಷ್ಟರ ಮಟ್ಟಿಗೆ ಬೆಳೀತಂದರೆ, ಆ ಏಳ್ತು ನೈನ್ತ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹಳಗನ್ನಡದಲ್ಲೂ ಕೂಡ ಕವಿತೆಗಳನ್ನು ಬರೆದು ತೋರಿಸಿದ್ರು.
ಹ್ಮ್. ವಾವ್.
ಬಟ್ ಆ ಸಂದರ್ಭದಲ್ಲಿ ನನಗೆ ಕವಿತೆಗಳಂದ್ರೆ ಇಷ್ಟ ಇರಲಿಲ್ಲ, ನಾನು ಆಗಲೇ ಹೇಳಿದ್ದೀನಿ.
<laughs> ಹ್ಮ್.
ಬಟ್ ಆ ಮಕ್ಕಳಿಗೆ ನಾನು ಹೈಸ್ಕೂಲಲ್ಲಿ ತುಂಬ ಕೆಲಸ ಮಾಡಿದೆ ನನ್ನ ಟೀಚಿಂಗ್ ಜೊತೆಗೆ.
ಹ್ಮ್.
ಏನಂದರೆ ಪ್ರತಿ ವಾರಕ್ಕೆ ಒಂದು ಐದಾರು ಕಾಂಪಿಟೇಷನ್ಸ್ ಇರ್ತಾಯಿದ್ವು, ಕವಿತೆಗಳನ್ನು ಬರೆಯೋದು, ಪದಬಂಧವನ್ನು ಬಿಡಿಸೋದು, ಒಂದಿಷ್ಟು ಕ್ವಶನನ್ನು ರೆಡಿ ಮಾಡಿ ಹಾಕಿ ಅದಕ್ಕೆ ಅವ್ರ ಆನ್ಸರ್ ಬರೆದು ಒಂದು ಬಾಕ್ಸ್ ಹಿಡಿದು ಬಾಕ್ಸಲ್ಲಿ ಹಾಕುವಂಥದ್ದು, ಒಂದು ಗಾದೆ ಮಾತನ್ನು ವಿಸ್ತಾರ ಮಾಡಿ ಬರೀತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಹೀಗೆ ಬೇರೆ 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 ಕಾಂಪಿಟೇಷನ್ಸು. ಪ್ರತಿ ಫ್ರೈಡೇ ನಾವು ಕೊನೆಯ ಎರಡು ಅವಧಿಗಳನ್ನು ಈ ಮಕ್ಕಳಿಗೆ ಸಾಂಸ್ಕೃತಿಕ ಅವಧಿ ಅಂತ ಕೊಟ್ಬಿಟ್ಟಿದೀವಿ ನಾವು, ಕಲ್ಚರಲ್ ಅಂತ ಹೇಳಿ ಎರಡು ಅವಧಿಯನ್ನು. ಆ ಅವಧಿಗಳಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ಗಳಲ್ಲಿ ಫಸ್ಟ್ ಬಂದಂಥ ವಿದ್ಯಾರ್ಥಿಗಳಿಗೆ ಸಾಹಿತ್ಯ ಪತ್ರಿಕೆಗಳನ್ನು, ಈ ಕಸ್ತೂರಿ, ಮಯೂರ, ತುಷಾರ ಇಂತಹ ಪತ್ರಿಕೆಗಳನ್ನು ನಾವು ನಮ್ಮ ಜೇಬಿಂದ ಹಾಕಿ, ಅಥವಾ ಈ ಬೇರೆ ಟೀಚರ್ಸು ಈ ವಾರ ನಾನು ಕೊಡ್ತೇನೆ, ಈ ವಾರ ನಾನು ಕೊಡ್ತೇನೆ ಅಂತೆಲ್ಲ ಹೇಳೋರು.
ಹ್ಮ್ ಹ್ಮ್
ಹೀಗೆ ನಾವು ಮಕ್ಕಳನ್ನ ಬೆಳೆಸಿದ್ವಲ್ಲ, ಹೆಚ್ಚು ಕಡಿಮೆ ನಾವು ನಾಲ್ಕು ವರ್ಷ ನಾನು ಹೈಸ್ಕೂಲಲ್ಲಿ ಮಾಡಿದಾಗ ಆ ಮಕ್ಕಳು ಬಹುಶಃ ನನಗಿಂತ ತುಂಬ ಚೆನ್ನಾಗಿ ಕವಿತೆಗಳನ್ನು ಬರಿತಾ ಇದ್ರು.
ಹ್ಮ್ ಹ್ಮ್
ಅದರಾಚೆಗೆ ಇವತ್ತು ನಾನು ಸುಮ್ಮನೆ ಆ ನಾಲ್ಕು ವರ್ಷದ ಸೇವೆಯಲ್ಲಿ ವಿದ್ಯಾರ್ಥಿಗಳು ಓದಿದಂಥವರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಗೌರ್ಮೆಂಟ್ ಸೀಟನ್ನು ಫ್ರೀಯಾಗಿ ಎಂ ಬಿ ಬಿ ಎಸ್ ಸೀಟನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಆಗ್ತಾ ಇದ್ದಾರೆ. ನೂರಾರು ವಿದ್ಯಾರ್ಥಿಗಳು ಇಂಜಿನಿಯರಿಂಗನ್ನು ಮುಗಿಸಿದ್ದಾರೆ. ನನಗಿಂತ ಹೆಚ್ಚು ಸಂಬಳ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿ ಸಿಕ್ಕಿದ್ದ ಒಂದು ವರ್ಷದ ಹಿಂದೆ, ಸರ್ ನಾನು ವರ್ಷಕ್ಕೆ ಹದಿನೆಂಟೂವರೆ ಲಕ್ಷ ಪ್ಯಾಕೇಜ್ ತಗೊಳ್ತಾ ಇದ್ದೀನಿ Sir, ನಿಮಗಿಂತ ಜಾಸ್ತಿ ತಗೊಳ್ತಾ ಇದ್ದೀನಿ.
Oh my God.
ಈ ಕಳೆದ ವಾರ ಅವನಿಗೊಂದು ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ದ. ಅವನು ಯಾರಪ್ಪ ನೀನು ಅಂತ ಕೇಳಿದೆ ನಾನು.
ಹ್ಮ್
ಸರ್ ನಿಮ್ಮ Student, ನನಗೆ ನೀವು ತಪಸ್ಸನ್ನು ಸಂಸ್ಥೆಗೆ ರೆಕಮೆಂಡ್ ಮಾಡಿ, ಅಂದರೆ ಒಂದು ಎಕ್ಸಾಮ್ ಇರ್ತಿತ್ತು, ಆ ಎಕ್ಸಾಮ್ ಅವಕಾಶ ಮಾಡಿದ್ರಿ, ಬರೆದು ಹೋಗಿದ್ದೆ, ನನಗೆ ಆಂಧ್ರದ I I ಟಿಯಲ್ಲಿ ನನಗೆ ಜಾಗ ಸಿಕ್ಕಿದೆ ಅಂತ.
ಹ್ಮ್ ಹಾ
ಇನ್ ಇದಕ್ಕಿಂತ ದೊಡ್ಡ ಖುಷಿ ಏನಿದೆ ಮೇಡಮ್ ನಮಗೆ? ಈ ಮೇಷ್ಟ್ರುಗಳಿಗೆ ತಮ್ಮ ವಿದ್ಯಾರ್ಥಿಗಳು ತಮಗಿಂತ ಚೆನ್ನಾಗಿ ಬೆಳೀತಾರೆ, ಅದಕ್ಕಿಂತ ದೊಡ್ಡ ಖುಷಿ.
ಖಂಡಿತ ಏನಾದ್ರು.
ಈಗ ನಾನು ನಿಮ್ಮ ಸಂಸ್ಥೆಗೆ ಬರಬೇಕಾದ್ರೆ ನನ್ನ ಈ ಕಾಲೇಜಿನ Student ಒಬ್ಬ ಫೋನ್ ಮಾಡಿದ್ದ.
ಹ್ಮ್
ಅವನು ಪೊಲೀಸ್ ಆಗಿ ಇಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ನನ್ನ ಸ್ಟೇಟಸನ್ನು ನೋಡಿ ಫೋನ್ ಮಾಡಿ, ಸರಿ ಹಾಂ ಅವನು ಹೆಂಡತಿ ಕೂಡ ನನ್ನ Student.
ಮೇಷ್ಟ್ರುಗಳಿಗೆ ಸಿಗೋ ದೊಡ್ಡ ಬಹುಮಾನ ಅನ್ಸುತ್ತೆ ಅದು.
ಹಾಗಾಗಿ ಅವನು ಫೋನ್ ಮಾಡಿ, ಸರ್ ಎಲ್ಲಿದ್ದೀರಾ ಹೀಗೆ ಅಂದ.
ಹಾ.
ಸರ್ ಸಂಜೆ ಸಿಕ್ಕರೆ ಬನ್ನಿ ಸರ್, ಮಿಸ್ಸಸ್ಸು ಕೂಡ ನಿಮ್ಮ Student ಆಗಿರೋದ್ರಿಂದ ನೆನೆಸ್ತಾ ಇದ್ದಾರೆ, ನಮ್ಮ ಮನೆಗೆ ಬಂದು ಹೋಗಿ ಅಂತ.
ಹ್ಮ್ ಹ್ಮ್
ಇದಕ್ಕಿಂತ ದೊಡ್ಡ ಖುಷಿ ಏನಿದೆ ಮೇಡಮ್? ಬಹುಶಃ ಈ ವಿದ್ಯಾರ್ಥಿಗಳ ಬಳಗ ನಮ್ಮ ದೊಡ್ಡ ಆಸ್ತಿ.
ಖಂಡಿತ. ಹ್ಮ್
ಆ ಮತ್ತೆ ಮತ್ತು ಆತಂಕ ಕೂಡ. ನಾನು ಆಗಲೇ ಹೇಳಿದೆ, ನಮ್ಮ ಕಾಲೇಜು ವಿದ್ಯಾರ್ಥಿಗಳು, ನನಗೆ ಹೈಸ್ಕೂಲು ಮಕ್ಕಳ ಎಕ್ಸ್ಪೀರಿಯನ್ಸ್ ನೋಡಿದಾಗ ಕಾಲೇಜು ಮಕ್ಕಳದ ಎಕ್ಸ್ಪೀರಿಯನ್ಸಲ್ಲಿ ನನಗೆ ತುಂಬ ನೋವಿದೆ.
ಹ್ಮ್
ಯಾಕಂದರೆ ಆ ಮಕ್ಕಳು ದೊಡ್ಡವರು, ವಯಸ್ಸಿನಲ್ಲಿ ದೊಡ್ಡವರು, ಸ್ವಲ್ಪ ಇವತ್ತು ಆ ಹುಡುಗಾಟಿಕೆ ದಾಟಿಬಿಟ್ಟಿದೆ, ಅವರು ಮಾತು ಕೇಳೋದಿಲ್ಲ, ಸ್ವಲ್ಪ ಓದಿನ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ಕಡಿಮೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಹೈಸ್ಕೂಲ್ ಮಕ್ಕಳು ಹೇಗೆ ಅಂದರೆ ಅವರು ಪೂರ ಪ್ರಬುದ್ಧರು ಅಲ್ಲ, ಪೂರ ಮುಗ್ಧರು ಅಲ್ಲ.
ಹ್ಮ್
ಅವರಿಗೆ ನಾವು ಯಾವ ಬೇಸಲ್ಲಿ ಹಾಕ್ತೀವೋ ಆ ಬೇಸಲ್ಲಿ ಬೇಕಾದಂಗೆ ಬೆಳ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ಆ ಮಕ್ಕಳು ದಾರಿ ತಪ್ಪೋದನ್ನು ಕೂಡ ನಾವು ಎಷ್ಟೋ ಸಂದರ್ಭಗಳಲ್ಲಿ ಉಳಿಸಿದ್ದೀವಿ ಹೈಸ್ಕೂಲಲ್ಲಿ.
ಹ್ಮ್ ಹ್ಮ್
ಬಟ್ ಕಾಲೇಜ್ನಲ್ಲಿ ಆ ಮಕ್ಕಳನ್ನು ನಾವು ನಿಯಂತ್ರಣ ಮಾಡೋದು ಕಷ್ಟ ಅಂತ ಅನಿಸ್ತಿದೆ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹ್ಮ್
ನಾವೆಷ್ಟೇ ಪ್ರಯತ್ನ ಮಾಡಿದ್ರು, ನಾನು ಮುಕ್ತವಾಗಿ ಒಪ್ಕೊಳ್ತಾ ಇದ್ದೇನೆ, ಇಲ್ಲಿ ನಾವು ಫೇಲ್ಯೂರ್ ಆಗ್ತಾ ಇದ್ದೀವಿ.
ಹ್ಮ್
ಅಧ್ಯಾಪಕರು ಇವತ್ತಿನ ಡಿಗ್ರಿ ಕಾಲೇಜು ಮಕ್ಕಳನ್ನು ನಾವು ಸರಿಯಾದ ರೀತಿಯಲ್ಲಿ ತರುವುದರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ.
ಯಾಕಿರ್ಬೋದು ಸರ್ ಇವತ್ತಿನ ಮೂವತ್ತು
ಮೇಡಮ್ ಹೇಳಿದ್ನಲ್ಲ, ಅವರಿಗಿರ್ತಕ್ಕಂಥ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಈ ಅವಕಾಶಗಳು ಕೊರತೆಗಳಿಲ್ಲದೆ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಪೇರೆಂಟ್ಸ್ಗಳು ಕೂಡ ಹೇಳ್ತಾ ಇದ್ದಾರೆ, ಸರ್ ಮಕ್ಕಳನ್ನು ಕಂಡು ನಮ್ಮ ಅವ್ರಿಗೂ ಕಷ್ಟ ಆಗಿದೆ, ಇದು ನಮ್ಮ ಕಷ್ಟ ಮಾತ್ರ ಅಲ್ಲ, ಇವತ್ತಿನ ಪೇರೆಂಟ್ಸ್ಗಳು ಕೂಡ.
ಹೌದು. ಪೇರೆಂಟ್ಗಳು.
ಯಾಕಂದರೆ ಮೊದಲೆಲ್ಲ ಡಜನ್ ಗಟ್ಟಲೆ ಮಕ್ಕಳಿದ್ಬಿಡೋರು, ಅವರು ಮನೆಯಲ್ಲಿ ಏನೇನೋ ನೈತಿಕವಾದಂಥ ಶಿಸ್ತು, ಅಜ್ಜ ಅಜ್ಜಿ ಇರ್ತಿದ್ರು, ಪನಿಷ್ಮೆಂಟ್ ಕೊಡ್ತಿದ್ರು. ಊರಲ್ಲಿ ಹಳ್ಳಿಗಳಲ್ಲಿ ನೋಡಿದ್ದೀವಲ್ಲ, ಯಾರೋ ಕ ತಪ್ಪು ಮಾಡ್ತಾನಂದ್ರೆ ಆ ಊರಲ್ಲಿ ಯಾರೇ ಇದ್ರು ಹೊಡೆದು ಬಿಡೋನು.
ಹ್ಮ್.
ಈಗ ಹಾಗಲ್ಲ, ಯಾರೋ ಹೊಡೆದ್ರೆ ನಾವು ಹೋಗಿ ಜಗಳ ಮಾಡ್ತೀವಿ, ನನ್ನ ಮಗು ನೀನ್ ಯಾಕೆ ಹೊಡೆದೆ ಅಂತ.
ಹೌದು.
ಇವತ್ತಿನ ಪರಿಸರ ಹೀಗಿದೆ.
ಹ್ಮ್.
ಅವತ್ತು ಹಳ್ಳಿಗಳಲ್ಲಿ ಯಾರು ಯಾರೇ ಪೇರೆಂಟ್ಸ್ ಆದ್ರೂ ಕೂಡ ಅವ್ರು ಹೊಡೆದ್ರೆ ಮನೆಗೆ ಹೋಗಿ ಹೇಳಿದ್, ಈಗಲ್ಲ, ಈಗ ಮನೆಗೆ ಹೋಗಿ ಹೇಳ್ಬಿಟ್ರೆ ಮನೆಯವ್ರು ಬಂದು ಜಗಳ ಮಾಡ್ತಾರೆ, ಯಾಕೆ ಬಡ್ದೆ ನನ್ನ ಮಗನಂತ.
ಹ್ಮ್.
ಅವತ್ತು ಮನೆಗೆ ಹೋಗಿ ಹೇಳ್ಬಿಟ್ರೆ ಮನೇಲೂ ಪನಿಷ್ಮೆಂಟು, ಹೊರಗೂ ಪನಿಷ್ಮೆಂಟು.
ಎರಡು ಕಡೆ ಹೊಡೆಯೋದು.
ಅವ್ನು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ತಂದೆನೂ ಹಾಕೊಂಡು ಒದೆಯೋರು.
<chuckles>
ಹಾಗಾಗಿ ಅವತ್ತಿನ ಸಂಸ್ಕಾರ ಇದೆಯಲ್ಲ ಮೇಡಮ್, ಆ ಸಂಸ್ಕಾರನೇ ಬಹುಶಃ ಇದು ನಮ್ಮಂಥವ್ರನ್ನ, ನಾವ್ಯಾಕೆ ಹೇಳಿದ್ ಬಡವ ಏನೋ ಕುಗ್ರಾಮದಲ್ಲಿದ್ದವರನ್ನ ಅಥವಾ ನನ್ನಂಥ ನೂರಾರು ವಿದ್ಯಾರ್ಥಿಗಳು ಇವತ್ತು ಮುಂದೆ ಬಂದು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇದ್ದಾರಂದ್ರೆ ನಮಗೆ ಸಿಕ್ಕ ಸಂಸ್ಕಾರ, ಆ ಬಡತನ, ಆ ಬಡತನ, ಆ ನೈತಿಕ ಪ್ರಜ್ಞೆ, ಕೊರತೆಗಳು, ಮುಖ್ಯವಾಗಿ ನಾನು ಈ ಮಾತಾಡಬೇಕು ಕೊರತೆಗಳು, ಆ ಕೊರತೆಗಳೇ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾವೆ.
ಹ್ಮ್. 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 ನೈತಿಕತೆ, ಆ ನೈತಿಕತೆ ಅನ್ನೋದು, ಮೌಲ್ಯಗಳು. ಹ್ಮ್. ಹ್ಮ್. ಹ್ಮ್.
ಇವತ್ತಿನ ವಿದ್ಯಾರ್ಥಿಗಳಿಗೆ ಕೊರತೆಗಳಿಲ್ಲ. ನಾವೆಲ್ಲ ಮುಕ್ತವಾಗಿ ಮಕ್ಕಳಿಗೆ ಒಂದೋ ಎರಡೋ ಮಕ್ಕಳಿರೋದ್ರಿಂದ ಅವರು ಇರ್ಲಿ ಬಿಡು, ಬೆಳೆದಂಗೆ ಬೆಳೀಲಿ ಅಂದ್ಕೊಂಡು ತಾವೆಲ್ಲ ಸಂಪಾದನೆ ಮಾಡಿದ್ದನ್ನು ಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಇವತ್ತಿನ ಮೊಬೈಲ್ ಮಾಧ್ಯಮ, ಈ ಕೋವಿಡ್ ಬಂದ ಮೇಲೆ ನಾವು ಮೊಬೈಲ್ಗಳನ್ನು ಕೂಡ ಮುಕ್ತವಾಗಿ ಆನ್ಲೈನ್ ಪಾಠ ಅಂತ ಕೊಟ್ಬಿಟ್ಟಿದ್ದೀವಿ.
ಮಕ್ಕಳಿಗೆ ಕೊಟ್ಟು ಆನ್ಲೈನ್ ಪಾಠ. ಹ್ಮ್.
ಹಾಗಾಗಿ ಮಕ್ಕಳು ಮೊಬೈಲ್ ಇಟ್ಕೊಂಡೇ ಬರ್ತಾರೆ.
ಹ್ಮ್.
ಹಾಗಾಗಿ ಅವ್ರಿಗೆ ತರಬೇಡ ಅಂತ ಅನ್ನೋದು ಕಷ್ಟ.
ಹ್ಮ್.
ಹಾಗಾಗಿ ಹೈ ಕಾಲೇಜು ಹಂತದಲ್ಲಿ ಮಕ್ಕಳು, ಮತ್ತೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಈಗ ಹೇಳಿದ್ನಲ್ಲ ಈ ಕಾಲೇಜು ವಿದ್ಯಾರ್ಥಿನೇ ಇವತ್ತು ಇಲ್ಲಿ ಪೊಲೀಸ್ ಆಗಿದ್ದಾನೆ ಅಂತ ಅಂತೂ ಇದ್ದಾರೆ.
ಹ್ಮ್.
ಬಟ್ ಪ್ರಮಾಣ ನೋಡಿದಾಗ ಸ್ವಲ್ಪ ಕಾಲೇಜಿನಲ್ಲಿ, ಯಾಕಂದ್ರೆ ಬೇಕಾದ ಸೌಲಭ್ಯ ಇದೆ ಮೇಡಮ್. ನಾವು ಕಲಿಬೇಕಾದ್ರೆ ಈ ಸೌಲಭ್ಯಗಳು ಇರಲಿಲ್ಲ, ನಮಗೆ ಮೊಬೈಲೇ ಗೊತ್ತಿರಲಿಲ್ಲ.
ಇರ್ಲಿಲ್ಲ. ಹ್ಮ್.
ಇವತ್ತು ಮೊಬೈಲಲ್ಲಿ ಬೇಕಾದಷ್ಟನ್ನು ಗಳಿಸ್ಕೊಳ್ಬೋದು.
ಹ್ಮ್.
ಇಂಥ ಈ ನಿಮ್ಮಂಥ ಸಂಸ್ಥೆಗಳು ಮಾಡ್ತಕ್ಕಂಥವು, ಕೋಚಿಂಗ್ ಸೆಂಟರ್ ಮಾಡ್ತಕ್ಕಂಥವು, ಬೇರೆ ಬೇರೆ ಇಂಟರ್ವ್ಯೂಗಳು ಬೇಕಾದಷ್ಟು ಸಿಗ್ತವೆ ನಮಗೆ.
ಆರಾಮ್ಸೆ.
ಅದೆಲ್ಲ ಬಳಸ್ಕೊಂಡ್ರೆ ಇವತ್ತು ವಿದ್ಯಾರ್ಥಿಗಳು ಚೆನ್ನಾಗಿ ಗಳಿಸ್ಕೊಳ್ಬೋದು. ಆದರೆ ಅದಕ್ಕೆ ಬಹುಶಃ ನಾವು ಸ್ವಲ್ಪ ಫೇಲ್ಯೂರ್ ಆಗ್ತಿದ್ದೀವಿ ಅಂತ ನಾನು ಒಪ್ಕೊಳ್ತಾ ಇದ್ದೀನಿ.